ಅಮ್ಮ, ನಾನು ಇಲ್ಲಿದ್ದು ನೋಡ್ಕೋತೀನಿ, ನೀನು ಅಲ್ಲಿಂದ ನೋಡ್ಕೊ, ಸರಿನಾ? ಬಂದಿದ್ದ ದುಡ್ಡೆಲ್ಲ ಇಬ್ಬರು ಅರ್ಧ ಅರ್ಧ ಮಾಡ್ಕೊಳ್ಳೋಣ, ನನ್ಗರ್ಧ ನಿನ್ಗರ್ಧ, ಸರಿನಾ? ನನಗೆ ಬ್ಯೂಟಿ ಪಾರ್ಲರ್ಗೆ ಆಗುತ್ತೆ ದುಡ್ಡು, ನೀನು ಏನಾದರೂ ತಗೋ, ಇದು ರೇಷ್ಮೆ ಸೀರೆನೋ ಏನಾದರೂ ತಗೊಂಡು ಮಜಾ ಮಾಡೋಣ, ಸರಿನೇನಮ್ಮ? ಹ್ಞೂ ಆಯಿತು ಕಣಮ್ಮ, ನಾನು ಇಲ್ಲಿದ್ದು ನೋಡ್ಕೋತೀನಿ, ನೀನು ಬಂದವ್ರಿಗೆಲ್ಲ ಒಂದೊಂದೇ ಒಂದೊಂದೇ ಗ್ಲಾಸು ಕೊಡ್ತಾ ಇರು. ಹತ್ತು ರೂಪಾಯಿಗೆ ಒಂದು ಗ್ಲಾಸ್ ಮಾರೋಣ, ಸರಿನಾ? ನಾವು ರಾಗಿ ಅಂಬ್ಲಿ ತುಂಬ ಒಳ್ಳೆಯದು ನೋಡು, ದೇಹಕ್ಕೆ ತುಂಬ ಒಳ್ಳೆಯದು. ಬೇಸಿಗೆ ಕಾಲದಲ್ಲಿ ಇದನ್ನು ಮಾಡಿಕೊಂಡು ಕುಡಿಬೇಕು, ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು ಇದು, ತಂಪು ತಂಪು. ಹಲೋ ಹಲೋ ಹಲೋ, ಇದೇನು ವರ್ಕೇ ಆಗ್ತಾ ಇಲ್ವಲ್ಲ ಸರಿಯಾಗಿ. ನನ್ನ ಗಂಡ ಡಬ್ಬ ಮೈಕ್ ತಂದು ಕೊಟ್ಟಿದ್ದಾನೆ. ಅಲ್ಲ, ರಾಗಿ ಅಂಬ್ಲಿ ಮಾರ್ತೀವಿ, ಒಂದು ಮೈಕ್ ತಂದು ಕೊಡು ಚೆನ್ನಾಗಿರೋದು ಅಂದರೆ ಏನಂತಾರೆ ನನ್ನ ಗಂಡ? ಹ್ಞೂ, ರಾಗಿ ಅಂಬ್ಲಿ ಮಾರ್ತಾಳಂತೆ, ರಾಗಿ ಅಂಬ್ಲಿ ಮಾರಿ ದಬ್ಬ ಹಾಕ್ತಾಳೆ ಅಂತೇಳ್ಬಿಟ್ಟು ಡಬ್ಬ ಇದು ತಂದಿದ್ದಾರೆ ನೋಡಿ, ಡಬ್ಬ ಮೈಕ್ ತಂದು ಕೊಟ್ಟಿದ್ದಾರೆ. ಇರು ಆನ್ ಮಾಡ್ಕೊಳ್ಳೋಣ. ಹಲೋ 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 ಹಲೋ, ನನ್ನ ಪ್ರೀತಿಯ ಗ್ರಾಮಸ್ಥರೇ, ಬನ್ನಿ ಬನ್ನಿ. ನಿನ್ನೆ ಮಸಾಲ ಮಜ್ಜಿಗೆ ಮಾರಿದ್ರಲ್ವ ಗುಂಡಜ್ಜಿ, ಅದೇ ಜಾಗದಲ್ಲಿ ಇವತ್ತು ರಾಗಿ ಅಂಬ್ಲಿ ಮಾರ್ತಾ ಇದ್ದೀವಿ ನಾವು, ಮಂಜಮ್ಮ ಅನ್ನೋರು. ಒಂದು ಲೋಟ ಹತ್ತು ರೂಪಾಯಿ ಮಾತ್ರ, ಒಂದು ಲೋಟ ಹತ್ತು ರೂಪಾಯಿ ಮಾತ್ರ. ಬನ್ನಿ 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 ಗ್ರಾಮಸ್ಥರೇ ಬನ್ನಿ. ಈ ರಾಗಿ ಅಂಬ್ಲಿ ಕುಡಿದ್ರೆ ಹೊಟ್ಟೆ ಎಲ್ಲ ತಂಪಗಾಗುತ್ತೆ, ಇದರಲ್ಲಿ ಐರನು ಕ್ಯಾಲ್ಶಿಯಮು ಎಲ್ಲ ಇರುತ್ತೆ. ಬನ್ನಿ ಬನ್ನಿ ಗ್ರಾಮಸ್ಥರೇ ಬನ್ನಿ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಕುಡಿಬೋದು ಇದನ್ನು, ರಾಗಿ ಅಂಬ್ಲಿನ ಎಲ್ಲರಿಗೂ ಒಳ್ಳೆಯದು. ಬನ್ನಿ ಬನ್ನಿ ಮಕ್ಕಳೇ ಬನ್ನಿ ಬನ್ನಿ ವೃದ್ಧರೇ ಬನ್ನಿ ಬನ್ನಿ ಗ್ರಾಮಸ್ಥರೇ ಬನ್ನಿ. ಹತ್ತು ರೂಪಾಯಿ, ಕೇವಲ ಹತ್ತು ರೂಪಾಯಿ ಮಾತ್ರ ಒಂದು ಲೋಟ, ಬನ್ನಿ. ಅಲ್ಲ, ಈ ಮಂಜಮ್ಮ ನನ್ನ ಪೈಪೋಟಿಗೆನೆ ಇವತ್ತು ರಾಗಿ ಅಂಬ್ಲಿ ಮಾರ್ತಾ ಇದ್ದಾಳೆ. ನಾನು ಮಸಾಲ ಮಜ್ಜಿಗೆ ಮಾರಿದ್ನಲ್ವಾ, ಅದಕ್ಕೋಸ್ಕರ ಹೊಟ್ಟೆ ಕಿಚ್ಚಿಗೆನೆ ಯಾವ ಥರ ಮಾಡ್ತಿದ್ದಾಳೆ ನೋಡಿ ಮಂಜಮ್ಮ. ನೋಡೋಣ ನೋಡೋಣ ಯಾವ ಥರ ವ್ಯಾಪಾರ ಆಗುತ್ತೆ ಅಂತ. ನಮಗೇನೋ ನಿನ್ನೆ ಚೆನ್ನಾಗಾಯ್ತು ವ್ಯಾಪಾರ, ಇವತ್ತು ಇವಳಿಗೆ ಹೆಂಗಾಗುತ್ತೋ ನೋಡಬೇಕು.
ಅಕ್ಕ, ಒಂದ್ ಲೋಟ ಎಷ್ಟಕ್ಕ? ಕೊಡಕ್ಕ ನನಗೊಂದು ಲೋಟ.
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಕೇವಲ ಹತ್ತು ರೂಪಾಯಿ ತಗೊಳ್ಳಿ.
ಇದೇನಿದು ಕಹಿ ಕಹಿ ಆಯ್ತಲ್ಲ? ಸ್ವೀಟ್ ಆಗಿರ್ಬೇಕು ಇಲ್ಲ ಉಪ್ಪಾಗಿರ್ಬೇಕು. ಉಪ್ಪು ಇಲ್ಲ ಅಂದ್ರೆ ಸ್ವೀಟ್ ಇರಬೇಕು, ಯಾವ್ದ್ರಲ್ಲಾದ್ರೂ ಒಂದಿರ್ಬೇಕು. ಆದ್ರೆ ಇದು ಕಹಿ ಕಹಿ ಆಯ್ತಲ್ಲ, ಏನೂ ಚೆನ್ನಾಗಿಲ್ಲ, ನನಗೆ ಬೇಡ.
ಕೊಡಿ, ಹತ್ತು ರೂಪಾಯಿ ಕೊಡಿ.
ಏನೂ ಚೆನ್ನಾಗಿಲ್ಲ, ಆದ್ರೆ ಇನ್ನೇನ್ ಮಾಡೋದು, ಹತ್ತು ರೂಪಾಯಿ ಕೊಡ್ಲೇಬೇಕು, ತಗೊಳ್ಳಿ.
ಈ ಮಂಜಮ್ಮ ಅಂತೂ ಪೈಪೋಟಿಗೆ ಮಾರ್ತಾ ಇದ್ದಾಳೆ, ನೋಡಬೇಕು ಯಾವ ಥರ ಆಗುತ್ತೋ ಇವತ್ತು ವ್ಯಾಪಾರ ಅಂತ. ಎಲ್ಲರಿಗೂ ಕೇಳಿಸ್ತಾ ಇದೆಯೋ ಇಲ್ವೋ? ನಮ್ಮೂರವ್ರಿಗೆಲ್ಲ ಕೇಳಿಸಿದ್ರೆ ತಾನೇ ಎಲ್ಲರೂ ಬರೋದು. ಇನ್ನೊಂದು ಸ್ವಲ್ಪ ಜೋರಾಗಿ ಹೋಗೋಣ. ಬನ್ನಿ ಗ್ರಾಮಸ್ಥರೇ ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ. ರಾಗಿ ಅಂಬ್ಲಿ ಮಾರಲಾಗುತ್ತಿದೆ ಇಲ್ಲಿ, ಕೇವಲ ಹತ್ತು ರೂಪಾಯಿ ಮಾತ್ರ ಒಂದು ಲೋಟ. ಬನ್ನಿ ಬನ್ನಿ ಗ್ರಾಮಸ್ಥರೇ ಬನ್ನಿ. ಅಲ್ಲ, ಏನು ಚೆನ್ನಾಗಿಲ್ವಂತೆ, ಸ್ವೀಟ್ ಇರಬೇಕು ಇಲ್ಲ ಉಪ್ಪಾಗಿರಬೇಕು, ಯಾವುದಾದ್ರೂ ಒಂದು ಇರಬೇಕು. ಇದು ಕಹಿ ಕಹಿ ಐತಂತೆ, ಯಾರು ಕುಡ್ದೋಗ್ತಾರೆ ಈ ಥರ ಇದ್ದರೆ ಬಂದು? ಇದೇನು ಇಷ್ಟು ಜೋರಾಗಿ ಅನೌನ್ಸ್ ಮಾಡಿದ್ರು ಯಾರೂ ಬರ್ತಾ ಇಲ್ವಲ್ಲ, ಏನು ಮಾಡೋದು? ನಿನ್ನೆ ನೋಡಿದ್ರೆ ಆ ಗುಂಡಜ್ಜಿ ಅವ್ರದ್ದು ಎಷ್ಟು ಚೆನ್ನಾಗಿ ವ್ಯಾಪಾರ ಆಯಿತು, ನಮ್ದು ನೋಡಿದ್ರೆ ಒಬ್ಬರೇ ಒಬ್ಬರು ಕುಡ್ದೋದ್ರಲ್ಲ. ಇವಾಗ ಏನು ಮಾಡೋದು? ಇನ್ನೂ ಜೋರಾಗಿ ಅನೌನ್ಸ್ ಮಾಡಬೇಕು. ಇರು, ಕರೆಯೋಣ ಎಲ್ಲಾರನ್ನೂ ಅನೌನ್ಸ್ ಮಾಡಿ. ಬನ್ನಿ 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 ಗ್ರಾಮಸ್ಥರೇ ಬನ್ನಿ ಬನ್ನಿ, ಇಲ್ಲಿ ರಾಗಿ ಅಂಬ್ಲಿ ಮಾರಲಾಗುತ್ತದೆ. ಬನ್ನಿ ಬನ್ನಿ ಗ್ರಾಮಸ್ಥರೇ ಬನ್ನಿ, ತಂಪು ತಂಪು ಕೂಲ್ ಕೂಲ್ ರಾಗಿ ಅಂಬ್ಲಿ ಈ ಬೇಸಿಗೆಗೆ ತುಂಬ ಒಳ್ಳೆಯದು. ಏನೇ ಮಂಜಮ್ಮ, ನಾನು ಪೈಪೋಟಿಗೆ ಮಾರ್ತಾ ಇದೀಯ ನೀನು ರಾಗಿ ಅಂಬ್ಲಿನ? ಮಾರು ಮಾರು, ಅದೇಗಾಗುತ್ತೆ ವ್ಯಾಪಾರ ಅನ್ನೋದು ನಾನು ನೋಡ್ತೀನಿ, ಮಾರು ಮಾರು.
ನೋಡ್ತಾ ಇರಜ್ಜಿ, ನಿನ್ಗಿನ್ನ ಚೆನ್ನಾಗಾಗುತ್ತೆ ನಂದು ರಾಗಿ ಅಂಬ್ಲಿ ವ್ಯಾಪಾರ. ನೋಡ್ತಾ ಇರು, ಎಲ್ಲರೂ ಬರ್ತಾರೆ. ಇವಾಗ ನಾನು ಮೈಕ್ ಮೈಕ್ ಹಾಕಿ ಕೂಗ್ತಾ ಇದ್ದೀನಿ, ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ ನಾನು. ನೀನಾದರೂ ಬರೀ ಬಾಯಲ್ಲೇ ಅನೌನ್ಸ್ ಮಾಡಿದೆ, ಬಾಯಲ್ಲೇ ಕೂಗಿದೆ. ನಾನು ಮೈಕ್ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ, ಮೈಕಲ್ಲಿ ಕೂಗ್ತಾ ಇದ್ದೀನಿ. ಇಡೀ ಗ್ರಾಮಸ್ಥರು ಬಂದು ಕುಡ್ದು ಹೋಗ್ತಾರೆ ಇವಾಗ ನನ್ನ ರಾಗಿ ಅಂಬ್ಲಿನ. ಬನ್ನಿ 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 ಗ್ರಾಮಸ್ಥರೇ ಬನ್ನಿ ಅಂತ ಕೂಗ್ತಾ ಇದ್ದೀನಿ ನಾನು ಮೈಕಲ್ಲಿ. ಕೂಗು ಕಣೆ, ಅನೌನ್ಸ್ ಮಾಡು ಕಣೆ, ಮೈಕಲ್ಲಾದರೂ ಮಾಡು, ಏನರಲ್ಲಾದರೂ ಮಾಡು. ಬಂದು ಕುಡಿಯೋರು ಇದ್ದರೆ ಅವರೇ ಬಂದು ಕುಡ್ದು ಹೋಗ್ತಾರೆ. ಇದೇನಪ್ಪ ಯಾರು ಬರ್ತಾ ಇಲ್ಲ, ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೇನೋ, ಮತ್ತೆ ನನ್ನ ಗಂಡನ ಹತ್ರ ಬೈಸ್ಕೊತೀನಿ ನಾನು ಇಷ್ಟೆಲ್ಲ ಖರ್ಚು ಮಾಡಿ. ಎಷ್ಟು ಒಂದು ಲೋಟ ರಾಗಿ ಅಂಬ್ಲಿ ಎಷ್ಟು? ಇದು ಬೆಲ್ಲ ಹಾಕಿ ತಾನೇ ಮಾಡಿರೋದು?
ಹೌದು ಕಣಕ್ಕ, ಬೆಲ್ಲ ಹಾಕಿ ಮಾಡಿರೋದು. ಒಂದು ಲೋಟ ಹತ್ತು ರೂಪಾಯಿ ಅಷ್ಟೇ, ಕೇವಲ ಹತ್ತು ರೂಪಾಯಿ. ಬನ್ನಿ.
ಕೊಡಿ, ಒಂದು ಲೋಟ ಕೊಡಿ ನೋಡೋಣ. ಇದೇನು ಈ ಥರ ಐತೆ ರಾಗಿ ಅಂಬ್ಲಿ? ಸಿಹಿಯಾಗಿ ಇಲ್ವೇ ಇಲ್ಲ, ಕಹಿ ಕಹಿ ಐತೆ. ಅಯ್ಯೋ ನನಗೆ ಬೇಡಪ್ಪ.
ಕೊಡಿ, ಹತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ.
ಅಯ್ಯೋ ಇದು ಟೇಸ್ಟೇ ಚೆನ್ನಾಗಿಲ್ಲ, ರಾಗಿ ಅಂಬ್ಲಿ ಕಹಿ ಕಹಿ ಐತೆ. ಇನ್ನೇನು ಮಾಡೋದು, ಸ್ವಲ್ಪ ಟೇಸ್ಟ್ ನೋಡಿದ್ದೀನಿ, ಅವ್ರಿಗೆ ಹತ್ತು ರೂಪಾಯಿ ಕೊಡಲೇಬೇಕು. ತಗೊಳ್ಳಿ ಹತ್ತು ರೂಪಾಯಿ. ಇದೇನಪ್ಪ ನಮ್ಮ ಊರವರೆಲ್ಲ ಬರಲಿ, ನಮ್ಮ ಗ್ರಾಮಸ್ಥರೆಲ್ಲ ಬರಲಿ ಅಂತ ನಾನು ಮೈಕಲ್ಲಿ ಕೂಗ್ತಾ ಇದ್ದರೆ ಈ ಕೋತಿಗಳೆಲ್ಲ ಬಂದ್ಬಿಟ್ವಲ್ಲ. ಅಯ್ಯೋ ಚೆಲ್ತಾ ಇದ್ದಾವೆ, ಅಯ್ಯೋ ಮಣ್ಣು ಮಾಡಿಬಿಟ್ವು. ನನ್ನ ಗಂಡ ನನ್ನ ನುಗ್ಗಿತಾನೆ, ಏನಪ್ಪ ಮಾಡೋದು? ಕೋತಿಗಳು ಕೋತಿಗಳು ಕಾಪಾಡ್ರಿ ಕಾಪಾಡ್ರಿ. ಅಯ್ಯೋ ಇದೇನಿಲ್ಲ ತಮ್ಮ, ಕೋತಿಗಳೆಲ್ಲ ಬಂದು ಹಿಂಗೆ ಕುಡಿತಾ ಇದ್ದಾವೆ, ಮಣ್ಣು ಪಾಲು ಮಾಡ್ತಿದ್ದಾವಲ್ಲೇ, ಎಲ್ಲ ಚೆಲ್ತಾ ಇದ್ದಾವೆ ಪಾಪ ಮಂಜಮ್ಮಂಗೆ. ಹೌದೌದು, ಕೋತಿಗಳೆಲ್ಲ ಬಂದ್ವು, ಎಷ್ಟೊಂದು ಕೋತಿಗಳು. ಅಮ್ಮ ಎಷ್ಟೊಂದು ಕೋತಿಗಳು ಬಂದ್ವು ಅಲ್ಲಿ ನೋಡು ಅಮ್ಮ, ಭಯ ಆಗ್ತಾ ಐತೆ ಭಯ ಆಗ್ತಾ ಐತೆ. ಅಯ್ಯೋ ಕೋತಿಗಳು ಯಾರಾದರೂ ಕಾಪಾಡ್ರಿ ಕಾಪಾಡ್ರಿ, ನನ್ನ ರಾಗಿ ಅಂಬ್ಲಿ ನನ್ನ ರಾಗಿ ಅಂಬ್ಲಿ ಪ್ಲೀಸ್ ಕಾಪಾಡ್ರಿ ಕಾಪಾಡ್ರಿ. ಅಯ್ಯೋ ಎಷ್ಟೊಂದು ಕೋತಿಗಳು ಎಲ್ಲ ಬಂದು ಹಾಳು ಮಾಡಿಬಿಟ್ವು, ಎಲ್ಲ ಚೆಲ್ಬಿಟ್ವು, ಮಣ್ಣು ಪಾಲು ಮಾಡಿಬಿಟ್ವು. ನಾನು ಎಷ್ಟೊಂದು ಕಷ್ಟಪಟ್ಟು ಮಾಡಿದ್ದೆ, ಒಂದು ಐನೂರು ರೂಪಾಯಿ ಆದರೂ ದುಡ್ಕೋಬೇಕು ಇದರಲ್ಲಿ ಅಂತ ಮಾಡಿದ್ದೆ ನಾನು. ಇದು ರೇಷ್ಮೆ ಸೀರೆ ಕೊಡಿಸ್ಕೋಬೇಕು, ರೇಷ್ಮೆ ಸೀರೆ ತಗೊಳ್ಳೋಣ ಅಂತ ಮಾಡಿದ್ದೆ ನಾನು ಅಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಏನಪ್ಪ ಮಾಡೋದು ಇವಾಗ, ನನ್ನ ಐನೂರು ರೂಪಾಯಿ, ನನ್ನ ರಾಗಿ ಅಂಬ್ಲಿ ಪ್ಲೀಸ್ ಪ್ಲೀಸ್ ಕಾಪಾಡ್ರಿ, ಯಾರಾದರೂ ಕಾಪಾಡ್ರಿ. ಹೋಯ್ತು ನನ್ನ ರಾಗಿ ಅಂಬ್ಲಿ ಎಲ್ಲ ಮಣ್ಣು ಪಾಲಾಯಿತು. ಅದಕ್ಕೆ ಹೇಳೋದು ಹೊಟ್ಟೆ ಕಿಚ್ಚು ಪಡಬಾರ್ದು, ಪೈಪೋಟಿಗೆ ಹೋಗ್ಬಾರ್ದು, ಯಾರ ಮೇಲಾದರೂ ಆಗಲಿ. ನಾವು ದುಡ್ಕೊಳ್ಳೋಗಿದ್ರೆ ಸುಮ್ಮನೆ ದುಡ್ಕೋಬೇಕು ಅಂತ, ಯಾರ ಮೇಲೂ ಪೈಪೋಟಕ್ಕೆ ನಾವು ವ್ಯಾಪಾರಕ್ಕೆ ಹೋಗ್ಬಾರ್ದು ಅಂತ ಹೇಳೋದು. ದೇವರು ದೊಡ್ಡವನು ನೋಡು, ದೇವರು ನೋಡ್ತಿರ್ತಾನೆ ಎಲ್ಲಾನು ಮೇಲಿಂದಾನೆ. ನಮಗೆ ದುಡ್ಡಿನ ಅವಶ್ಯಕತೆ ಇದ್ದರೆ ನಾವು ಸುಮ್ಮನೆ ದುಡ್ಕೋಬೇಕು. ಈ ಥರ ಪೈಪೋಟಿ ಮೇಲೆ ಒಬ್ಬರು ಪೈಪೋಟಿ ಮೇಲೆ ನಾವು ಹಾಕಿದ್ರೆ ಇದೇ ರೀತಿ ಆಗೋದು. ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಹಾಳು ಮಾಡಿಬಿಟ್ಟು ಹೋಗ್ತಾನೆ. ಅಯ್ಯೋ ದೇವರೇ, ಕೋತಿಗಳ ರೂಪದಲ್ಲಿ ಬಂದು ಈ ಥರ ಮಾಡೋಗಿದ್ದಾನೆ ದೇವರು, ಏನಪ್ಪ ಮಾಡಲಿ, ಕಾಪಾಡಿ ಕಾಪಾಡಿ. ಅಯ್ಯೋ ಪಾಪ ಕಣೆ, ಬಾ ಓಡ್ಸೋಣ. ಉಶ್ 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 ಉಶ್.
ಅಜ್ಜಿ ಉಶ್ ಅಲ್ಲ ಕಣಜ್ಜಿ,
ಯಾವುದೋ ಒಂದು ಇರೋ ಇರೋ ಉಶ್ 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 ಉಶ್. ಹೈ ಹೋಗ್ರಿ, ಹೈ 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 ಹೋಗ್ರಿ ಹೈ.
ಅಕ್ಕ ಮಂಜಕ್ಕ, ಕೋತಿಗಳೆಲ್ಲ ಚೆಲ್ಬಿಟ್ವಲ್ಲ ಅಕ್ಕ, ಒಂದೇ ಒಂದು ಬಿಟ್ಟು. ಅದಕ್ಕೂ ಮೂತಿ ಹಾಕಿತ್ತು ನೋಡು ಒಂದು ಕೋತಿ, ಆದರೂ ಚೆಲ್ಲಿಲ್ಲ ಅದು, ಒಂದೇ ಒಂದು ಬಿಟ್ಟು ಇನ್ನೆಲ್ಲ ಚೆಲ್ಬಿಟ್ಟು ಹೋಗಿದಾವೆ ನೋಡು. ಅಲ್ಲ, ನೀವೆಲ್ಲ ನಮ್ಮ ಸ್ನೇಹಿತರ, ನಮ್ಮೂರವರೇನಾ, ನನ್ನ ಹಿತೈಷಿಗಳೇನಾ? ಸುಮ್ಮನೆ ನೋಡ್ತಾ ಇದ್ದೀರಲ್ಲ, ಕೋತಿಗಳು ಬಂದಿದ್ರೆ ಓಡಿಸೋದಲ್ವಾ? ಸ್ವಲ್ಪನಾದರೂ ಇದ್ದಿಲ್ವಾ ನಿಮಗೆ? ಅಲ್ಲ ಮಂಜಕ್ಕ, ಓಡಿಸ್ಬೇಕಂತೆ ಓಡಿಸ್ಬೇಕು. ಅಷ್ಟು ದೊಡ್ಡ ದೊಡ್ಡ ಕೋತಿಗಳನ್ನ ಸುಮ್ಮನೆ ನೋಡ್ತಾ ಇದ್ರೇನೆ ಭಯ ಆಗ್ತಾ ಐತೆ. ನೀನೇ ಓಡಿಸ್ಬೇಕಿತ್ತು, ನೀನು ಮಾತ್ರ ಭಯ ಪಟ್ಕೊತಾ ಇದೀಯಾ? ಹಂಗೆ ನಮಗೂ ಭಯ ಆಗೋದಿಲ್ವೇನೋ? ಹ್ಞೂ, ಸುಮ್ಮನೆ ಕಾಪಾಡಿ ಕಾಪಾಡಿ ಅಂತ ಕಿರಿಚ್ಕೊಳ್ಳೋದಕ್ಕಿಂತ ಒಂದು ಕೋಲ್ ತಗೊಂಡು ಓಡಿಸಿದಿದ್ರೆ ಓಡ್ತಾ ಇರ್ಲಿಲ್ವಾ ಅವು? ಹೋಗ್ಲಿ ಬಿಡೆ ಮಂಜಮ್ಮ, ಕೋತಿಗಳು ಕುಡ್ದೋದ್ರೆ ಒಳ್ಳೇದು ಬಿಡು. ಆಂಜನೇಯ ಸ್ವಾಮಿ ಕುಡ್ದೋದಂಗೆ ನೋಡು, ನಿನಗೆ ಒಳ್ಳೇದಾಗುತ್ತೆ ಬಿಡು. ದೇವರೇ ಕುಡ್ದೋಗಿದ್ದಾನೆ ಅಂದ್ಕೋ ಅಷ್ಟೇ. ಆ ದೇವರೇ ಕುಡ್ದೋಗಿದ್ದಾನೆ ಅಂದ್ಕೋಬೇಕಾ? ಹಾಗಾದ್ರೆ ನನಗೆ ರೇಷ್ಮೆ ಸೀರೆ ರೇಷ್ಮೆ ಸೀರೆ ತಗೊಳ್ಳೋಣ ಅಂದ್ಕೊಂಡೆ ಯುಗಾದಿ ಹಬ್ಬಕ್ಕೆ ಒಂದು. ಇದರಲ್ಲಿ ಬಂದಿದ್ದ ದುಡ್ಡಲ್ಲಿ ಒಂದು ಸೀರೆ ತಗೊಳ್ಳೋಣ ಅಂದ್ಕೊಂಡೆ. ಅದಕ್ಕೆ ಕಣೆ ಮಂಜಮ್ಮ ದೊಡ್ಡವ್ರು ಹೇಳೋದು, ಪೈಪೋಟಿ ಮೇಲೆ ಇನ್ನೊಬ್ರು ಪೈಪೋಟಿ ಮೇಲೆ ನಾವು ಹೋಗ್ಬಾರ್ದು ನೋಡು. ದುಡ್ಕೊಳ್ಳಂಗಿದ್ರೆ ಸುಮ್ಮನೆ ದುಡ್ಕೋಬೇಕು. ಅವ್ರು ಕೆಟ್ಟೋಗ್ಲಿ ಇವ್ರು ಕೆಟ್ಟೋಗ್ಲಿ ಅಂತ ನಾವು ಬಯಸಿದ್ರೆ ನಾವೇ ಅಂತೆ ಕೆಟ್ಟೋಗೋದು ನೋಡು. ಅಷ್ಟಿಲ್ಲದೆ ಹೇಳಿದಾರ ದೊಡ್ಡವರು ಇಂಥ ಮಾತುಗಳನ್ನ.
ಅತ್ತೆ, ಈಗ್ಲಾದ್ರೂ ಮೈಕ್ ಕೆಳಗಡೆ ಇಡತ್ತೆ.
ಇಟ್ಟಿದ್ದೀನಿ ಬಿಡು, ಆ ಮೈಕ್ ತಗೊಂಡು ನಾನೇನೋ ಮಾಡಲಿ, ನನ್ನ ಚಿಂತೆ ನಂಗಾಗ್ಬಿಟ್ಟೈತೆ. ಇವನೊಬ್ಬ ಅಜ್ಜಿ, ನನಗೆ ಬುದ್ಧಿ ಬಂತು ಕಣಜ್ಜಿ, ಇವಾಗ ಚೆನ್ನಾಗಿ ಬುದ್ಧಿ ತೋರಿಸ್ತಾ ನೋಡು ದೇವರು. ಅದಕ್ಕೆ ಹೇಳೋದು ದೊಡ್ಡವರು ನೋಡು, ನಾವು ದುಡ್ಕೊಳ್ಳಂಗಿದ್ರೆ ಸುಮ್ಮನೆ ದುಡ್ಕೋಬೇಕು ನೋಡು, ಯಾರ ಮೇಲೂ ಪೈಪೋಟಿ ಹೋಗ್ದಂಗೆ. ದೇವ್ರನ್ನ ಕೇಳ್ಕೊಂಡು, ಸ್ವಾಮಿ ನನಗೆ ದುಡ್ಡಿನ ಅವಶ್ಯಕತೆ ಇದೆ ಸ್ವಾಮಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಸುಮ್ಮನೆ ದುಡಿಯೋದನ್ನ ಕಲಿಬೇಕು. ಈ ಥರ ಒಬ್ಬೊಬ್ಬರ ಮೇಲೆ ಪೈಪೋಟಿ ಹೋಗ್ಬಾರ್ದು ಅನ್ನೋದು ಇವಾಗ ನನಗೆ ಚೆನ್ನಾಗಿ ಗೊತ್ತಾಯ್ತು ನೋಡಜ್ಜಿ. ಹೌದು, ನನ್ನ ಮಗಳಿಲ್ಲಿ ಕೋತಿಗಳು ಬಂದಿರೋದಕ್ಕೆ ಎಲ್ಲ ಓಡೋಗ್ಬಿಟ್ಟಿದ್ದಾಳೆ. ನನ್ನ ಮಗಳು ನನ್ನ ಮಗಳು. ಅಮ್ಮ, ಕೋತಿಗಳೆಲ್ಲ ಹೋದ್ವಿನಮ್ಮ, ನಾನು ಓಡೋದೆ ಕಣಮ್ಮ. ಕೋತಿಗಳು ನೋಡಿ ಎಷ್ಟು ದೊಡ್ಡ ದೊಡ್ಡ ಕೋತಿಗಳು ಕಣಮ್ಮ. ಅಮ್ಮ, ಏನು ಮಾಡೋದಮ್ಮ ಇವಾಗ? ನಮ್ಮ ಆಸೆ ಎಲ್ಲ ನಿರಾಸೆ ಆಯ್ತು ನೋಡಮ್ಮ, ಎಲ್ಲ ಕೆಡಿಸ್ಬಿಟ್ಟು ಹೋಗಿದಾವೆ, ಎಲ್ಲ ಚೆಲ್ಬಿಟ್ಟು ಹೋಗಿದಾವೆ. ಹೌದು ಕಣೆ, ಎಷ್ಟು ಆಸೆ ಇಟ್ಕೊಂಡಿದ್ವಿ, ನನಗೆ ರೇಷ್ಮೆ ಸೀರೆ ನಿನಗೆ ಬ್ಯೂಟಿ ಪಾರ್ಲರ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ನಿರಾಸೆ ಆಯಿತು ನೋಡು. ಅತಿ ಆಸೆ ಪಡಬಾರ್ದು ಅನ್ನೋದು ಇದಕ್ಕೆ ನೋಡು. ಪಾಪ ಮಂಜಮ್ಮ ಏನೋ ಮಾಡೋಕ್ಕೋಗಿ ಏನೋ ಆಯಿತು ನೋಡಿ. ಓಕೆ ವೀಕ್ಷಕರೇ, ಯಾವಾಗಲೂ ಸಂಸಾರದ ಕಥೆನೇ ಜೀವನದ ಕಥೆನೇ ಆದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯೆ ಮಧ್ಯದಲ್ಲಿ ಈ ಥರ ಕಾಮಿಡಿ ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.